Hi friends, welcome to my YouTube channel. ಇದು part two. ನಾವು ಊರಿಗೆ ಹೋಗಿದ್ದು.
ಚಿಕನ್ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್
ತುಂಬ ದಿವಸ ಆದಮೇಲೆ ಪೋಸ್ಟ್ ಮಾಡ್ತಾಯಿದ್ದೀನಿ, ಏನು ಅನ್ಕೋಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ನೋಡಿ ಯಾವ ಥರ ಈ ಥರ ಚಿಕನ್ ತೊಳೆಯೋದು ಒಂದೊಂದೇ ಪೀಸ್ನ. ಸೋಪು ಸರ್ಪು ಒಂದು ಕೊಟ್ಟಿಲ್ಲ ನಾವು, ಕೊಟ್ಟಿದ್ರೆ ಅದನ್ನು ಹಾಕಿ ಉಜ್ಜಿರೋರು. ಅದನ್ನು ಕೊಟ್ಟಿಲ್ಲ ಎಂದು ನೀರು ಬಿಟ್ಕೊಂಡು ಈ ಥರ ತೊಳೆದು ನೋಡಿ, ಒಂದೊಂದೇ ಪೀಸ್ನ ಒಳಗಡೆ ಹಾಕಿದ್ದಾರೆ. ನಮ್ಮ ಬಂಗಾರಿಗೆ ಹುಷಾರಿಲ್ಲ, ಜ್ವರ ಬಂದ್ಬಿಟ್ಟೈತೆ ಅಲ್ಲ ಬಂಗಾರಿ? ಬಂಗಡಿ ಬಂಗಾರಮ್ಮ ಇಲ್ಲ ಮಗಳೇ, ಸುಡ್ತೈತಮ್ಮ ಈ ಮಗನೇ, ಬೆಚ್ಚಗೈತೆ, ಸುಸ್ತೈತಮ್ಮ. ಸ್ವಲ್ಪ ತಿನ್ನ, ಸ್ವಲ್ಪ ಹೊತ್ತು ಮಲ್ಕೋ ಹೋಗು.
ಇದು ಭಾನುವಾರ ಅಮ್ಮ ಅಕ್ಕ ಚಿಕನ್ ತರಿಸಿದ್ರು. ಮಾರ್ನಿಂಗು ಫ್ರೈ, ಚಿಕನ್ ಫ್ರೈ ಮಾಡಿ ರೊಟ್ಟಿ ಸುಡೋಣ ಅಂತೇಳಿ ಚಿಕನ್ ತರಿಸಿದ್ರು. ನಮ್ಮ ಅತ್ತೆ ಅದಕ್ಕೆಲ್ಲ ರೆಡಿ ಮಾಡಿ, ಮತ್ತು ಅದು ಕಾಲು ಸುಟ್ಟಿರಲಿಲ್ಲ ಸರಿಯಾಗಿ ಅವರು ಅಂತೇಳಿ ಅಲ್ಲೇ ಗ್ಯಾಸ್ ಮೇಲೆ ಸುಟ್ಬಿಟ್ಟು ಅದನ್ನು ತೆಗಿತಾಯಿದ್ರು. ಇಲ್ಲಿ ನೋಡಿ, ಆ ಕಡೆ ಈ ಕಡೆ ಇಬ್ಬರು ಕೂತಿದ್ದಾರೆ. ಮಕ್ಕಳು ಆಟದಿಂದ ಬೇಡ ಹೋಗು ನೀನು ಅಂದರೆ ಹೋಗಿ ಮುನ್ಸ್ಕೊಂಡು ಕೂತ್ಕೋತಾವಲ್ಲ, ಹಂಗೆ ಕೂತವಳೆ ನಾನು ವಾರ್ಗಿತ್ತಿ ಅವಳು. ಇದಾದಮೇಲೆ ಚಿಕನ್ನ ಅವಳೇ ಮಾಡಿದ್ದು, ರೆಡಿ ಮಾಡಿಕೊಟ್ಟಿದ್ದು ನಮ್ಮ ಅತ್ತೆ. ಮಾಡಿದ್ದು ತೊಳೆದಿದ್ದು ಅವಳೇನೆ, ಮಾಡಿದ್ದು ಅವಳೇನೆ ಫ್ರೈ. ಇಲ್ಲಿ ವಾರಾರ್ಗಿತ್ತಿರು ಮಾತಾಡ್ತಾ ಕೂತವ್ರೆ, ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ ಅವ್ರು ಏನು ಮಾತಾಡ್ತಾವ್ರಲ್ಲ ಅಂತ. ಇದೆಲ್ಲ ಆದಮೇಲೆ ಚಿಕನ್ ಫ್ರೈ ಎಲ್ಲ ರೆಡಿ ಆಯಿತು. ಎಲ್ಲ ಒಬ್ರೊಬ್ಬರೇ ಮುಖ ತೊಳ್ಕೊಂಡು ಬಂದುಬಿಟ್ರೆ ರೊಟ್ಟಿ ಹಾಕ್ಕೊಟ್ರೆ ಸರಿಯಾಗುತ್ತೆ ಅಂತೇಳಿ ನನ್ನನ್ನು ರೊಟ್ಟಿ ಹಾಕೋಕ್ಕೆ ಕೂರಿಸಿದ್ರು. ನಾನೇ ಹೇಳಿದೆ ರೊಟ್ಟಿ ಬಳೀತೀನಿ ನಾನು ಅಂತ. ಹಾಗಾಗಿ ನಾನೇ ಹಿಟ್ಟು ಕಲಿಸ್ಕೊಂಡು ನಾನೇ ಬಳ್ದು ಎಲ್ಲರಿಗೂ ಕೊಡ್ತಾಯಿದ್ದೆ. ಲೇಟ್ ಆಗುತ್ತಲ್ವ ರೊಟ್ಟಿ ಒಬ್ರೊಬ್ಬರೇ ಒಬ್ರೊಬ್ಬರೇ ಅಂದರೆ, ಹಂಗಾಗಿ ಸ್ವಲ್ಪ ಬೇಗನೆ ಬಳ್ದಿಟ್ಟರೆ ಒಂದೆರಡು ಮೂರು ಎಕ್ಸ್ಟ್ರಾ ಬಳ್ದು ಬೇಗನೆ ಇಟ್ಟರೆ ಸರಿಯಾಗುತ್ತೆ ತಿನ್ನೋಕ್ಕೆ ಅಂತೇಳಿ ನಾನೇ ಇಲ್ಲಿ ರೊಟ್ಟಿ ಬಳಿತಾ ಇದ್ದೀನಿ. ಇಲ್ಲಿ ಚಿಕನ್ದು ಫ್ರೈ ರೆಡಿ ಆಗ್ತಾಯಿದೆ ಒಂದು ಕಡೆ. ಫ್ರೈ ಇದು ಬೆಳಗ್ಗೆ ತಿಂಡಿಗೆ ಇದಾಗಿತ್ತು, ಚಿಕನ್ ಫ್ರೈ ಮತ್ತು ಅಕ್ಕಿ ರೊಟ್ಟಿ. ನನಗೆ ಬಳಿಯೋಕ್ಕೆ ಬರುತ್ತೆ, ತಟ್ಟಕ್ಕೆ ಬರೋಲ್ಲ. ನಮ್ಮ ಕಡೆ ಎಲ್ಲ ಬಳೀತಾರೆ, ಈ ಕಡೆ ತಟ್ತಾರೆ ಬಳೀತಾರೆ ಎರಡೂ ಕೂಡ. ಬಟ್ ನನಗೆ ತಟ್ಟಕ್ಕೆ ಬರೋಲ್ಲ, ಬಳಿಯೋಕ್ಕೆ ಬರುತ್ತೆ. ಹಂಗಾಗಿ ಬಳಿ ತೆಳ್ಳಗೆ ಬಳಿತೆ ಅಂತೇಳಿ ಎಲ್ಲರೂ ನಾನೇ ಎಲ್ಲರಿಗೂ ರೊಟ್ಟಿ ಬಳ್ಕೊಟ್ಟೆ. ತಿಂದು ಆಯಿತು. ಎಲ್ಲರಿಗೂ ಕೊಟ್ಟು ಕೊನೆಗೆ ನಾವು ಕುತ್ಕೊಂಡು ಎಲ್ಲರದು ಮಕ್ಕಳದು ನಮ್ಮ ಅತ್ತೆಯವ್ರದ್ದು ಎಲ್ಲರದು ಆಯಿತು.
ಬನ್ನಿ, ಕೈ ಕೊಡಿ.
ಕೊನೆ ಲಾಸ್ಟಲ್ಲಿ ನಂದು ಮತ್ತು ನಮ್ಮ ದೊಡ್ಡ ಹೊರಗಿತ್ತಿ ಮಕ್ಕಳದು ಲಾಸ್ಟಲ್ಲಿ ನಾವು ತಿಂದು ತಿಂದು ಎಲ್ಲ ಆದಮೇಲೆ
ಊಟ ಅಂತ ಬನ್ನಿ. ಮೇಲೆ ಎತ್ಕೊಡು. ಮೇಲೆ ಎತ್ಕೊಡು ಊಟದ ಪ್ಲೇಟ್ನ.
ಸ್ವಲ್ಪ ಹೊತ್ತು ಮಾತುಕತೆ, ಹೆಂಗೆ ಬಳಿತೀಯ ತೋರಿಸು ಅಂತ ಅಕ್ಕ ಹಂಗೆ ಲಾಸ್ಟಲ್ಲಿ ತಿರ್ಗಾ ಮತ್ತೆ ಒಂದು ವಿಡಿಯೋ ಮಾಡ್ಕೊತಾಯಿದ್ರು. ಅದನ್ನು ಹಂಗೆ ಸುಮ್ಮನೆ ಹಾಕ್ದೆ. ಏನಿಲ್ಲ, ತೆಳ್ಳಗೆ ಬಳ್ಕೊಳ್ಳೋದು, ಒಂದು ಬೆಟ್ಟಲ್ಲೆಲ್ಲ ನೀಟಾಗಿ ಎಳ್ಕೊಂಡ್ರೆ ಬಂದೇ ಬಿಡುತ್ತೆ. ಅದು ಸುಡುತ್ತೆ ಅಂತ ಭಯ ಪಡ್ತಾರೆ ಅಷ್ಟೇ ಕೆಲವರು, ಏನು ಸುಡಲ್ಲ, ಬೇಗ ಬೇಗ ಎಳಿಬೇಕಷ್ಟೆ. ಇದೆಲ್ಲ ಆದಮೇಲೆ ಎಲ್ಲ ಊಟ ಮಾಡಿ ಸ್ವಲ್ಪ ನನ್ನ ಅಕ್ಕನ ಮಕ್ಕಳು ಇಬ್ಬರೂ ಎಣ್ಣೆ ಹಾಕಿ ಅಂತ ಅಂದರು. ಸರಿ ಅಂದ್ಬಿಟ್ಟು ಅವ್ರಿಗೆ ಎಣ್ಣೆ ಹಾಕೋಣ ಅಂತ ಆಚೆ ಕುಂಡಿಸ್ಕೊಂಡು ಎಣ್ಣೆ ಹಾಕ್ತಾ ಎಣ್ಣೆ ಹಾಕೋಣ ಅಂತ ಹೋದೆ.
ತಿಂತೀನಿ.
ಇಲ್ಲಿ ನೋಡಿ, ಲಾಸ್ಟಲ್ಲಿ ನಾನು ಮತ್ತು ಅಕ್ಕ ಇಬ್ಬರು ತಿಂತಾಯಿದ್ದೀವಿ. ಎಲ್ಲರೂ ತಿಂದಾಗಿತ್ತು. ನನಗೆ ಕರುಮ್ ಕರುಮ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಲಾಸ್ಟ್ ನನಗೆ ಹೆಂಗೆ ಇಷ್ಟ ಬೇಕು ಬೇಕೋ ಹಂಗೆ ಇಷ್ಟವಾಗಿ ಸುಟ್ಕೊಂಡು ತಿಂತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಚಿಕ್ಕ ನಮ್ಮ ಅಕ್ಕನ ಮಕ್ಕಳು ಇಬ್ಬರಿಗೆ ಎಣ್ಣೆ ಹಚ್ಚು ಚಿಕ್ಕಮ್ಮ ಅಂದ್ಲು ಅಂತೇಳಿ ನನ್ನ ಮಗಳಿಗೆ ಎಣ್ಣೆ ಹಚ್ತಾ ಇದೆ. ಎಣ್ಣೆ ಹಚ್ಚಿ ತಲೆ ಎಣ್ದು ಮೇಲೆ ಎತ್ಕಟ್ಟೆ. ಸೆಕೆ ಅಂದರೆ ಸೆಕೆ ಅಲ್ವಾ, ಹಂಗಾಗಿ ಮೇಲೆ ಎತ್ಕಟ್ಟು ಚಿಕ್ಕಮ್ಮ ಅಂದ್ಲು. ಹಾಗಾಗಿ ಬುಡಕ್ಕೆ ಎಣ್ಣೆ ಹಚ್ಕೊಟ್ಟೆ. ಇದೆಲ್ಲ ಆಗೋಷ್ಟರಲ್ಲಿ ನಮ್ಮ ಭಾವ ಫಿಶ್ ತೊಗೊಂಡು ಬಂದರು ಮಧ್ಯಾಹ್ನ ಊಟಕ್ಕೆ. ಇಲ್ಲಿ ನೋಡಿ, ನಾನು ಅದು ನಿಂಬೆ ಹುಣಸೆ ಹಣ್ಣಲ್ಲಿ ನೆನೆ ಹಾಕಬೇಕು ಸ್ವಲ್ಪ ಫ್ರೈಗೆ ಅಂತೇಳಿ ಎಷ್ಟು ಪೀಸ್ ಬೇಕು ಅದನ್ನು ಎತ್ತಿಟ್ಕೊಂಡು ಮತ್ತು ಸಾಂಬಾರಿಗೆ ಸಪ್ರೇಟು ಎತ್ತಿಡ್ತಾ ಇದ್ದೀನಿ. ಇಲ್ಲಿ ಫ್ರೈಗೆ ಯಾವ್ಯಾವ ಪೀಸ್ ಬೇಕಾಗುತ್ತೆ ಅಂತೇಳಿ ಎತ್ತಿಟ್ಟು ಅದನ್ನು ಹುಣಸೆ ಹುಳೀಲಿ ನೀರಲ್ಲಿ ನೆನೆ ಹಾಕೋಣ ಅಂತೇಳಿ, ಅದು ಹುಳಿ ಹಿಡಿದ್ರೆ ಚೆನ್ನಾಗಿರುತ್ತೆ, ಹಂಗಾಗಿ ನೆನೆಸ್ತಾ ಇದ್ದೀನಿ. ಫ್ರೈಗೆ ಸ್ವಲ್ಪ ಕಲಸಿಕ್ಕಣ ಅಂತೇಳಿ ಫ್ರೈಗೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಹುಣೆ ಹುಣಸೆ ಹುಳಿಲಿ ನೆನೆಸಿಟ್ಬಿಟ್ಟು ಆಮೇಲೆ ಎತ್ತಿ ಫ್ರೈ ಕಲಸಿಕ್ಕಿದ್ರೆ ಸರಿಯಾಗುತ್ತೆ ಅಂತ. ನೋಡಿ, ಇಲ್ಲಿ ಸಾಂಬಾರಿಗೆ ಎಷ್ಟು ಬೇಕು ಅಂತ ಎತ್ತಿಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಇದಕ್ಕೆಲ್ಲ ಏನೇನು ಬೇಕು, ರೆಡಿ ಬೇಕು ಸಾಮಾನು ಮತ್ತು ಐಟಮ್ಸ್ ಏನು ಬೇಕು ಅಂತ ಅದ್ರಲ್ಲಿ ರೆಡಿ ಮಾಡ್ತಾಯಿದ್ಲು. ನೋಡಿ, ಇಲ್ಲಿ ಕಬಾಬ್ಗೆ ಅಂತೇಳಿ ಇಷ್ಟು ಕಲಸಿಟ್ಕೊಂಡಿದ್ದೀನಿ. ಕಬಾಬ್ ತವಾ ಫ್ರೈ ಮಾಡು ಅಂದರು ಬೇಡ ಅಂತೇಳಿ ಡೀಪ್ ಫ್ರೈ ಮಾಡೋಣ ಅಂತ. ನಮ್ಮ ಅತ್ತೆ ಸುಮ್ಮನೆ ಬಂದು ಕೈ ಬೆಟ್ಟಂಗೆ ಆಡಿಸ್ಬಿಟ್ಟು ಹೋಗ್ತಾರೆ. ಇದು ಸಾಂಬಾರು ಮಾಡೋಕ್ಕೆ. ಮತ್ತು ಸಾಂಬಾರೆಲ್ಲ ಮಾಡಿ ರೆಡಿ ಮಾಡಿ ಆಲ್ರೆಡಿ ಸಾಂಬಾರು ರೆಡಿ ಆಗೋಯಿತು. ಅದು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ ಏನು ಹೆಂಗೆ ಅಂತ. ಎಲ್ಲರಿಗೂ ಮೀನು ಸಾಂಬಾರು ಮಾಡೋಕ್ಕೆ ಬಂದೇ ಬರುತ್ತೆ, ಹಂಗಾಗಿ ಅದೆಲ್ಲ ಏನು ತೋರಿಸ್ಲಿಲ್ಲ. ಮೀನು ಸಾಂಬಾರು ರೆಡಿ ಆಯಿತು. ಇದಾದಮೇಲೆ ನಾನು ಇಲ್ಲಿ ಅದು ಚೆನ್ನಾಗಿ ಮ್ಯಾ ನೆಂದಿತ್ತು, ಹಾಗಾಗಿ ಎಲ್ಲರೂ ಒಂದು ಮೂರುವರೆ ಟೈಮಲ್ಲಿ ಬೆಳಗ್ಗೆ ರೊಟ್ಟಿ ತಿಂದು ಚಿಕನ್ ತಿಂದಿದ್ವಲ್ಲ, ಹೊಟ್ಟೆ ಬೇಗ ಹಶ್ವಾಗಲಿಲ್ಲ.
ಹಾ, ಎಣ್ಣೆ ಕೊಟ್ಟಿ.
ಹಂಗಾಗಿ ಮೂರುವರೆ ನಾಲ್ಕು ಗಂಟೆ ಟೈಮಲ್ಲಿ ಸ್ವಲ್ಪ ಲೈಟ್ ಲೈಟಾಗಿರಲಿ ಅಂತೇಳಿ ಒಂದೊಂದು ಒಂದೊಂದು ಫ್ರೈ ಮಾಡ್ಕೊಂಡ್ವಿ.
ಕಬಾಬ್, ಕಬಾಬಾ,
ತಿರ್ಗಾ ನೈಟ್ ತಿಂತೀವಲ್ಲ ಅಂತೇಳಿ ಫ್ರೈ ಮಾಡ್ತಾಯಿದ್ದೀನಿ, ಮಾತಾಡಿಕೊಂಡು ಕತೆ ಆಡಿಕೊಂಡು.
ಫಿಶ್ ಕಬಾಬ್ ತವಾ ಫ್ರೈ ಬೇಕಾ? ಅದನ್ನ ತವದ ಮೇಲೆ ಒಂದ್ ಸ್ವಲ್ಪ ಎಣ್ಣೆ ಹಾಕಿದ್ರೆ ತವಾ ಫ್ರೈ.
ನಾನೇ ವಾಯ್ಸ್ ಡಬ್ ಯಾಕೆ ಕೊಡ್ತಾಯಿದ್ದೀನಿ ಅಂದರೆ, ಅಲ್ಲೂ ಮಾತಾಡಿದ್ದೀನಿ, ಬಟ್ ಅದು ಕ್ಲಾರಿಟಿ ಸರಿ ಇಲ್ಲ ಅಂತೇಳಿ ವಾಯ್ಸ್ ಡಬ್ ಕೊಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿದೆಯಲ್ಲ, ಬಾಯಲ್ಲಿ ನೀರು ಬರುತ್ತೆ. ಇದೆಲ್ಲ ಆದಮೇಲೆ ನಾನು ಊಟ ಮಾಡಿಕೊಂಡು ಅದು ನಾನು ವಾರ್ಗಿತಿ ಒಂದೇ ತಟ್ಟೆಗೆ ಒಂದೇ ತಟ್ಟೆಗೆ ಅದು ಚಿಕನ್ದು ಸಾರಿ ಫಿಶ್ಶು ಹಾಕ್ಕೊಂಡು ವಾರಾರ್ಗಿತಿರು ಊಟ ಮಾಡ್ತಾ ಆಚೆ ಕಡೆ ಬಂದ್ವಿ.
ಹಾಂ,
ಆಚೆ ಬಂದರೆ ಏನೇನು ಮಾಡೋದು ಅಂತ ಬೇಜಾರಾಗ್ತಿತ್ತಾ.
ತೆಗಿಬೇಕು ಇವಾಗ ಬಾಗ್ಲ.
ನಮ್ಮದು ಹಳೆ ಮನೆ, ನಮ್ಮ ಮಾವಾರ್ದು ಹಳೆ ಮನೆ ಇದೆ, ತೊಟ್ಟಿ ಮನೆ, ಅಂದರೆ ಹನ್ನೆರಡು ಕಂಬದ ಮನೆ ಇದು.
ಒಂದೇ ಒಂದು ನೊಣ ಇಲ್ವಲ್ಲ. ಯಾವ ನಾಯಿ ಬತ್ತಾವಿ ಅಂತ ನಾಯಿಗಳು ಬಂದವು. ಯಾವ ನಾಯಿಗಳು ನಮ್ಮಂಗೆ ಬತ್ತಾವೆ
ಇದು ಇವರು ಬಾಳಿ ಬದುಕಿದ್ದು, ಎಲ್ಲರೂ ಇದ್ದಿದ್ದ ಮನೆ ಇದೇ ಮನೆ.
ನೋಡಿ ಗಾಯ್ಸ್, ಇದು ನಮ್ಮ ಮನೆ.
ಇಲ್ಲಿ ನಮ್ಮ ನಮ್ಮ ಅಕ್ಕ ಅವರು ಅವರು ಅಲ್ಲಿ ಬೇರೆ ಮನೆ ಮಾಡಿಕೊಂಡು ತೊಗೊಂಡು ಹೋಗಿದ್ದು.
ಅಂದರೆ ನಮ್ಮ ಮಾವನವರು ಇದ್ದ ಮನೆ, ಕೂಡು ಕುಟುಂಬದ ಮನೆ, ಕಂಬದ ಮನೆ.
ಯಾಕೆ ಅಂದರೆ ಅಲ್ಲೆಲ್ಲ ಮನೆ ಇವಾಗ ಹಳೆ ಮನೆ ಎಲ್ಲ ಬಿದ್ದೋಗ್ಬಿಟ್ಟಿದೆ, ಹಂಗಾಗಿ ಅಲ್ಲೋದರು ಆ ಮನೆ. ಇದು ಎಲ್ಲರೂ ತುಂಬಿದ ಕುಟುಂಬ ಇಲ್ಲಿದ್ದಿದ್ದು, ನಮ್ಮ ಮಾವವರು ಅವರ ಅಪ್ಪ ಅಮ್ಮ ಇದ್ದ ಮನೆ ಇದು.
ನೋಡಿ, ಈ ಥರ ಇದೆ.
ಇಲ್ಲಿ ತುಂಬ ಅಂದರೆ ಶೂಟಿಂಗ್ ಎಲ್ಲ ಆಗಿದೆ.
ಇಲ್ಲಿಂದ ಅಲ್ಲಿವರೆಗೂ ಒಂದೇ ಮನೆ.
ಅಂದರೆ ಶಂಕರ ಶಂಕರ್ ನಾಗ್ ಅವರು ಎಲ್ಲ ಇಲ್ಲಿ ಬಂದು ಶೂಟಿಂಗ್ ಮಾಡಿದ್ರಂತೆ, ನಮ್ಮ ಮಾವರು ಹೇಳ್ತಾಯಿದ್ರು.
ಇದು ಭಾಗ ಆಗೈತೆ ಇವಾಗ. ಬಟ್ ಇವಾಗ ಯಾರೂ ಇಲ್ಲ ಈ ಮನೆಯಲ್ಲಿ.
ಅದಾದಮೇಲೆ ಹಿಂಗೆ ಒಳಗಡೆ ಹೋದರೆ ನೋಡಿ, ಆ ಕಡೆ ಈ ಕಡೆ ಜಿಂತಿ ಕಲ್ಲುಗಳು, ಕಂಬಗಳು ಎಷ್ಟು ಚೆನ್ನಾಗಿದೆ.
ಈ ಮನೇಲಿ ಒಬ್ಬರು ಮನೇಲಿ ಅವ್ರೆ. ಹೀಗೆ ಒಳಗಡೆ ಹೋಯ್ತು ಬಂದರೆ ಮೆಟ್ಲು ಹತ್ಕೊಂಡು, ಅಯ್ಯಯ್ಯಪ್ಪ, ಮೆಟ್ಲು ಹತ್ಕೊಂಡು ಹೋಯ್ತು ಅಂದರೆ ನಾನು ಎಡವ್ತೀನಿ.
ಅದು ನೋಡೋಕ್ಕೆ ಒಂಥರ ಖುಷಿ ನನಗೆ. ಈ ಮನೆ ಅಂದರೆ ತುಂಬ ಇಷ್ಟ ನನಗೆ. ನಾನು ಹತ್ತು ವರ್ಷದ ಮುಂಚೆ ನಾನು ಈ ಮನೆಗೆ ಹೋದಾಗ ಒಂಥರ ನಂಗೆ ಒಂಥರ ಖುಷಿ, ಎಲ್ಲೋ ಪ್ಯಾಲೇಸಿಗೆ ಬಂದಿದ್ದೀನಿ ಅನ್ನೋ ಥರ ಖುಷಿ.
ಹಿಂಗೆ ಬಂದು ಇಲ್ಲಿ ಸ್ಲಿಪ್ಪರ್ ಬಿಡೋದು, ಹಿಂಗೇ ಬರೋದು.
ಅವಾಗ ಇನ್ನೂ ಚೆನ್ನಾಗಿತ್ತು ಮನೆ.
ಅಲ್ಲಿ ನಮ್ಮ ಅಕ್ಕ ಹೋಗ್ತಾ ಇದ್ದಾರೆ.
ಆಮೇಲೆ ಆಮೇಲೆ ಮಳೆ ಬಂದು ಎಲ್ಲ ಸ್ವಲ್ಪ ಕುಸಿದೋಯ್ತು. ಆ ಕಡೆ ಈ ಕಡೆ ಎಲ್ಲರೂ ಜನ ತುಂಬ ಇದ್ದರು ಈ ಮನೆಯಲ್ಲಿ ನಾನು ಅವಾಗ ಬಂದಾಗ.
ಹಾಯ್ ಮಡಿಮಾ.
ಈಗೆಲ್ಲ ಮನೆ ಈ ಥರ ತುಂಬ ಹಳೇದಾಯಿತು ಅಂತೇಳಿ ಎಲ್ಲರೂ ಮೈಸೂರು ಕಡೆ ಶಿಫ್ಟ್ ಆಗಿದ್ದಾರೆ.
ಇಲ್ಲಿ ಒಬ್ರು ಇದ್ದಾರೆ, ಬಟ್ ಬೀಗ ಹಾಕಿದೆ. ಇಲ್ಲಿ ಭಾಗ ಆಗಿರೋ ಮನೆಗಳು.
ಅಂದರೆ ಇದು ಸೋಸಲೆ, ಅದು ಮೈಸೂರಲ್ಲಿ ಈಗ ನಾವು ಸಿಟಿ ಒಳಗಡೆ ಹೋಗ್ತೀವಲ್ಲ ಆ ಥರ ಮೈಸೂರಿಗೆ ಹೋಗಿ ಎಲ್ಲ ಸೆಟ್ಲಾಗಿದ್ದಾರೆ.
ಇದೊಂದು family ಇಲ್ಲಿರುತ್ತೆ, ಆದರೆ ಇಲ್ಲಿ ಯಾರೂ ಇಲ್ಲ ಇವಾಗ. ಎಲ್ಲ ಬೆಂಗ್ ಮೈಸೂರು ಸೇರ್ಕೊಂಡವ್ರೆ.
ಇಲ್ಲೂ ಒಬ್ಬರಿದ್ದರು. ಆಮೇಲೆಲ್ಲ ಭಾಗ ಆಗಿ ಅಲ್ಲಲ್ಲಲ್ಲೇ ರೂಮ್ಗಳು ಒಬ್ರು ಒಬ್ರಿಗೆ ಮನೆ ಕೊಟ್ಬಿಟ್ಟಿದ್ರು.
ಇದೊಂದು ಮನೆ. ನಸೆ ಚಂದ್ರಪ್ಪರ ಸೊಸೆ.
ಇಲ್ಲಿ ಅಣ್ಣ ತಮ್ಮಂದಿರು ಈ ಥರ ಇದ್ದಿದ್ದು. ಹಂಗಾಗಿ ಹಿಂದೆಗಡೆ ಸಪ್ರೇಟು, ಮುಂದೆಗಡೆ ಅಣ್ಣ, ಮುನ್ ಹಿಂದೆಗಡೆ ಅಣ್ಣನ ಮಕ್ಕಳು, ಮೊಮ್ಮಕ್ಕಳು, ಸೊಸೆಂದಿರು ಈ ಥರ ಭಾಗ ಮಾಡ್ಕೊಂಡಿದ್ರು.
ಇದು ನಮ್ಮ ಮನೆ, ನಮ್ಮ ಮಾವನವ್ರ ಮನೆ.
ಇದು ನಮ್ಮ ಅತ್ತೆ ಮಾವರ ಮನೆ. ಇದು ಈ ಭಾಗ ಇವ್ರಿಗೆ ಕೊಟ್ಟಿದ್ದರು.
ಇದು ನಮ್ಮ ಮಾವನವ್ರ ಮನೆ. ಬೀಗ ಹಾಕತ್ತೆ, ಬೀಗ ಇಲ್ಲ ಇಲ್ಲ.
ಒಳಗಡೆ ಎಲ್ಲ ತೋರ್ಸೋಕ್ಕೆ ಕೀ ಇರಲಿಲ್ಲ, ಹಂಗಾಗಿ ನಾನು ಮೇಲೆ ಹಂಗೆ ವೀಡಿಯೋ ಮಾಡಿಕೊಂಡೆ. ಈ ಥರ ಇದ್ರ ಪಕ್ಕ ಒಂದು ಪುಟ್ಟ ರೂಮ್ ಇದೆ.
ಹಾಂ, ಏನೀ ಥರನ ಒಂದ್ಸಲ ಬಂದ ಮಾಡ್ಕೊಂಡು ಹೋಗಿದ್ದೆ, ಅದೆಲ್ಲ ಡಿಲೀಟ್ ಆಗ್ಬಿಟ್ಟೈತೆ.
ಆ ರೂಮು ನಮ್ಮ ಮಾವನವ್ರ ತಂಗಿ ಈಗಲೂ ಇದ್ದಾರೆ ಅಲ್ಲಿ. ನೋಡಿ ಮೇಲ್ಗಡೆ ಎಲ್ಲ ಕಂಬಗಳು ಎಲ್ಲ ಎಷ್ಟು ಚೆನ್ನಾಗಿದೆ.
ಇಲ್ಲೊಂದು ಮನೆ ಇದೆ ಪುಟ್ಟದು.
ಮನೆ ಮಾತ್ರ ತುಂಬ ಅಂದರೆ ತುಂಬ ಇಷ್ಟ ನನಗೆ.
ನಮ್ಮ ಮಾವನವರ ತಂಗಿ ಇಲ್ಲಿ ಇರ್ತಾರೆ
ಯಾವಾಗಲೂ ತುಂಬ ಖುಷಿಯಾಗುತ್ತೆ ಈ ಮನೆಗೆ ಹೋಗೋಕ್ಕೆ. ಬಟ್ ಇವಾಗ ಮನೆಯೆಲ್ಲ ಸ್ವಲ್ಪ ಹಾಳಾಗ್ಬಿಟ್ಟಿದೆ.
ನೋಡಿ. ಹಳೇ ಕಾಲದ ಮಂಚ.
ಇದು ನಮ್ಮ ತಾತ, ಅಂದರೆ ನಮ್ಮ ಯಜಮಾನ್ರವ್ರ ತಾತ ಈ ಮಂಚ ಯೂಸ್ ಮಾಡ್ತಾಯಿದ್ರಂತೆ.
ಏ ಅಲ್ಲ, ಅವರಪ್ಪ ಅವ್ರದ್ದು. ನಮ್ಮ ಮಾವ ಆಯ್ತಾರೆ ಅವರು, ನಂಗೆ ತಾತ ಆಯ್ತಾರೆ.
ಇದ್ರ ಒಳಗಡೆ ಎಲ್ಲ ತುಂಬ ಸೀಕ್ರೆಟ್ ಲಾಕರ್ಸ್ ಎಲ್ಲ ಇದೆ.
ಹಾಂ, ಅವ್ರ ಮಂಚ ಇದು.
ನಾನು ಅದನ್ನು ನೋಡಿದ್ದೀನಿ. ಅವಾಗ ಇನ್ನೂ ಚೆನ್ನಾಗಿತ್ತು.
ಇದರಲ್ಲೇನೇನು ಸೀಕ್ರೆಟ್ ಲಾಕರ್ ಥರ ಇರುತ್ತಲ್ಲ, ಅದೆಲ್ಲ ಐತೆ.
ಇವಾಗ ಎಲ್ಲ ಕಿತ್ತೋಗ್ಬಿಟ್ಟು ಮುರಿದೋಗಿ ಅದ್ರ ಮೇಲೆ ಅದು ಇದು ಹಾಕಿದ್ದಾರೆ.
ಇದೆಲ್ಲ ತೆಗ್ದು ತೆಗಿಬೋದು. ಹಿಂಗೆ ಮೇಲ್ಗಡೆ ಡ್ರಾಯರ್ ಎಲ್ಲ ಇದೆ, ಆ ಸೈಡ್ ಇದೆ, ಅದಕ್ಕೆ ಎಳಿಯೋಕ್ಕಾಗಲ್ಲ, ನನಗೆ ಎಳಿಯೋಕ್ಕಾಗಲ್ಲ ಅದನ್ನು.
ಅದು ತೆಗೆದು ತೋರ್ಸೋಕ್ಕೂ ಆಗಲ್ಲ ನಿಮಗೆ. ನಾನು ಆ ಕಡೆ ಫುಲ್ಲು ಸೈಡಲ್ಲೆಲ್ಲ ಮೇಲೆ ಎತ್ತಿದ್ರೆ ಒಳಗಡೆ ಒಳಗಡೆ ಎಲ್ಲ ಸೀಕ್ರೆಟ್ ಲಾಕರ್ಸ್ ಇದೆ ಅದರೊಳಗಡೆ.
ನೋಡಿ, ಈ ಥರ ಹಳೇ ಕಾಲದ ಮಂಚ ಈ ಥರ ನೋಡಿ, ಹಲಗೆ
ತುಂಬ ಚೆನ್ನಾಗಿತ್ತು. ಇವಾಗ ಅದ್ರ ಶೈನಿಂಗು ಹೋಗ್ಬಿಟ್ಟಿದೆ, ಅದ್ರ ಅಂದನೂ ಹೋಗಿದೆ. ನೋಡಿ ಈ ಥರ ಮೇಲ್ಗಡೆ ಮರಗಳು, ಆ ಡಿಸೈನು ನೋಡೋಕ್ಕೆ ಒಂಥರ ಖುಷಿ.
ಹೌದು, ಇದು ನಮ್ಮ ಕೂಸು
ಇವನು ನನ್ನ ಮಗ. ಅಲ್ಲಿ ಇಲ್ಲಿ ಓಡಾಡಿಕೊಂಡು ನಾನು ಎಲ್ಲಿ ವೀಡಿಯೋ ಮಾಡ್ತೀನಿ ಅಲ್ಲಿ ಬರ್ತಾನೆ ನನ್ನ ರೇಗ್ಸೋಕ್ಕೆ.
ಥರ ಇದೆ.
ಇದು ಒಟ್ಟು ಹನ್ನೆರಡು ಕಂಬದ ತೊಟ್ಟಿ ಮನೆ.
ಕಂಬದ ಮನೆ. ಇಲ್ಲಿ ಎಷ್ಟು ಕಂಬ ಐತಕ್ಕ?
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈಗ ಸ್ವಲ್ಪ ಈ ಥರ ಆಗಿರ್ಬೋದು, ಬಟ್ ಮುಂಚೆ ತುಂಬ ಚೆನ್ನಾಗಿತ್ತು ಮನೆ.
ತುಳಸಿ ಕಟ್ಟೆ. ಅವಾಗೆಲ್ಲ ಒಟ್ಟಿಗೆ ಇದ್ರು, ಆಮೇಲೆಲ್ಲ ಭಾಗ ಆಯಿತು. ಈಗೆಲ್ಲ ಬೆಂಗಳೂರಲ್ಲಿದ್ದಾರೆ, ಯಾರೂ ಇಲ್ಲಿಲ್ಲ.
ಒಂಥರ ಖುಷಿ ಆಗೋದು ನನಗೆ. ಮಧ್ಯದಲ್ಲಿ ತುಳಸಿ ಕಟ್ಟೆ.
ಒಂಬತ್ತು ಬಾಬಾ ಮಗನೇ.
ಇದೆಲ್ಲ ಆದಮೇಲೆ ಹಿಂಗೆ ಒಳಗಡೆ ಈ ಕಡೆ ತಿರ್ಗಾ ರೈಟ್ ಸೈಡ್ಗೆ ಒಳಗಡೆ ಹೋದರೆ ಅಲ್ಲಿ ಬಾವಿ ಕಟ್ಟೆ ಇದೆ ನೋಡಿ.
ಹಾಂ.
ಈ ಥರ ಒಳಗಡೆ ಹೋದರೆ ಈ ಸೈಡು ಇಲ್ಲೂ ಯಾರೋ ಇದ್ದರು, ನಾನು ಹೋದಾಗಿದ್ದರು ಅವ್ರ ಅಣ್ಣ ತಮ್ಮಂದರು. ಈಗ ಯಾರೂ ಇಲ್ಲ ಇಲ್ಲಿ. ಆ ಕಡೆ ಎಲ್ಲ ಫುಲ್ ಬಿದ್ದೋಗಿದೆ. ಆ ಕಡೆಯೂ ಮನೆ ಇತ್ತು, ಬಟ್ ಇವಾಗಿಲ್ಲ. ನಾನು ಹತ್ತು ವರ್ಷದ ಹಿಂದೆ ಹೋದಾಗ ಈ ಮನೆ ತುಂಬ ಚೆನ್ನಾಗಿತ್ತು ಮತ್ತು ಜನಗಳು ಎಲ್ಲ ಇದ್ದರು. ಆಮೇಲೆಲ್ಲ ಬೆ ಮೈಸೂರು ಸೈಡ್ ಹೋಗಿ ಅಲ್ಲಿ ಸೆಟ್ಲಾದರು. ಕೆಲವರು ಮನೆ ತೊಗೊಂಡ್ರು, ಮನೆ ಕಟ್ಕೊಂಡು ಈ ಥರ ಭಾಗ ಆಗಿದ್ದವರೆಲ್ಲ ಬಿಟ್ಟೋಗಿದ್ದಾರೆ ಇಲ್ಲಿ. ಬಟ್ ಹಂಗಂತ ಇದು ಯಾರು ಇಲ್ಲ ಅಂತೇನಿಲ್ಲ. ಆ ಕಡೆ ಮನೇಲಿ ಒಬ್ರು ಇದ್ದಾರೆ, ನಮ್ಮ ದೊಡ್ಡ ನಮ್ಮ ಯಜಮಾನ್ರು ದೊಡ್ಡ ಅಣ್ಣ ಇದ್ದಾರೆ ಆ ಕಡೆ.
ಅಲ್ಲಿಂದ ಒಳಗಡೆ ಬಂದರೆ ಇಲ್ಲಿ ಗುಹೆ ಥರ ನೋಡಿ, ಅದೆಲ್ಲ ಒಂಥರ ಚೆಂದ, ಆ ಡಿಸೈನ್ಗಳೆಲ್ಲ ಒಂಥರ ಖುಷಿ ಕೊಡುತ್ತೆ ನೋಡಿದ್ರೆ. ಅಲ್ಲಿಂದ ಒಳಗಡೆ ಹೋದರೆ ಇಲ್ಲಿ ನಮ್ಮ ಹೊರಗಿತಿ ನಿಂತಿದ್ದಾಳಲ್ಲ, ಅಲ್ಲಿಂದ ಒಳಗಡೆ ಹೋದರೆ ಬಾವಿ ಇದೆ. ಇಲ್ಲಿ ಮೇಲ್ಗಡೆ ಹಂಚುಗಳಿತ್ತು, ಇದೆಲ್ಲ ನೋಡಿ ಈ ಥರ ಆಗಿದೆ. ಇಲ್ಲಿ ಕೋತಿಗಳ ಕಾಟ, ಕೋತಿ ಎಲ್ಲ ಏನು ಮಾಡ್ತವೆ ಬಂದು ಮೇಲ್ಗಡೆ ತುಳಿಯೋದು, ಇದು ಮಾಡೋದೆಲ್ಲ ಮಾಡಿ ಕಾಯಿದೆಲ್ಲ ಎತ್ತಾಕೋದು ಮಾಡಿ ಎಲ್ಲ ಅರ್ಧಕ್ಕರ್ಧ ಅವೇ ಉಂಡಿಸ್ಬಿಡ್ತವೆ ನೋಡಿ ಈ ಥರ. ಇಲ್ಲಿ ಬ ಅವಾಗ ತುಂಬ ನೀರು ಸೇದ್ತಿದ್ರಂತೆ ನಮ್ಮ ಅತ್ತೆ ಹೇಳ್ತಾಯಿದ್ರು. ಅದು ಬಟ್ಟೆ ಎಲ್ಲ ಸ್ಕಿಪ್ ಮಾಡಿ ಬೇಜಾರು ಮಾಡ್ಕೋಬೇಡಿ, ಒಣಗಾಕಿದ್ರು. ನಮ್ಮ ಅತ್ತೆ ಹೇಳೋರು ಎಲ್ಲ ಪ್ರತಿಯೊಬ್ಬರು ಆ ಬಾವಿಲೇ ನೀರು ತೆಗಿತಾ ಇದ್ದಿದ್ದು, ಬಾವಿ ಎಲ್ಲರಿಗೂ ಅಲ್ಲಿಂದನೇ ನೀರು ಎಲ್ಲರ ಮನೆಗೂ. ಇಲ್ಲಿ ಎಲ್ಲ ಇದ್ದರು, ಈ ಮನೆಯಲ್ಲೂ ಇದ್ದರು. ಅಂದರೆ ದೊಡ್ಡಪ್ಪ ಚಿಕ್ಕಪ್ಪನಿಗೆ ಭಾಗ ಆಗಿದ್ದರಿಂದ ಅವರ ಸೊಸೆದಿರು ಮಕ್ಕಳು ಎಲ್ಲರೂ ಈ ಈ ಮನೆಯಲ್ಲೇ ಇದ್ದಿದ್ದು. ಇಲ್ಲಿ ಹಿಂದೆಗಡೆ ಎಲ್ಲ ಹಸುಗಳು ಕಟ್ತಾಯಿದ್ರಂತೆ, ಹಸು ಕುರಿ ಮೇಕೆ ಎಲ್ಲನೂ ಹಿಂದೆಗಡೆ ತೋಟದಲ್ಲಿ ಕಟ್ತಾಯಿದ್ರು. ಇಲ್ಲೆಲ್ಲ ಚ ಸೇಮ್ ಮನೆ ಥರನೇ ಇದ್ದಿದ್ದು. ಮಳೆ ಬಂದು ತುಂಬ ವಯಸ್ಸಾಗಿದೆ ಆ ಮನೆಗೆ, ಅದೆಷ್ಟೋ ವರ್ಷ ಆಗಿದೆಯಂತೆ ಆ ಮನೆಯಲ್ಲಿ. ಆ ಮನೆಗೆ ನಮ್ಮ ಮಾವನವ್ರು ಹೇಳ್ತಾ ಇರ್ತಾರೆ. ಹಾಗಾಗಿ ಎಲ್ಲ ಬಿದ್ದೋಗ್ಬಿಟ್ಟಿದೆ ಇವಾಗ ನೋಡಿ. ಇದು ಬಾವಿ ಕಟ್ಟೆ. ನಾ ಸ್ವಲ್ಪ ಹಿಂದೆ ದಿವಸ ಹೋಗಿದ್ದೆ ನಾನು, ಅಂದರೆ ಸ್ವಲ್ಪ ದಿನಗಳ ಹಿಂದೆ ಹೋಗಿದ್ದಾಗ ಅದೆಲ್ಲ ಫುಲ್ಲು ಓಪನ್ ಆಗಿತ್ತು. ಇವಾಗ ಅಲ್ಲೆಲ್ಲ ಸುಮ್ಮನೆ ಎಲ್ಲ ಬಿದ್ದೋಗುತ್ತೆ, ಮಣ್ಣು ಗಿಣ್ಣು ತುಂಬಿಕೊಳ್ಳುತ್ತೆ ಅಂತೇಳಿ ಅದು ಮುಚ್ಚಿಬಿಟ್ಟಿದ್ದಾರೆ. ಇದಾಗಿತ್ತು ಈ ಮನೆ ಹೋಮ್ ಟೂರು. ಇದು ಮಾಡಬೇಕು ಮಾಡಬೇಕು ಅಂತ ತುಂಬ ಖುಷಿ ಇತ್ತು ನನಗೆ. ನನಗೆ ಅಲ್ಲಿಗೆ ಹೋಗ್ಬೇಕಾದ್ರೇ ಅಂದ್ಕೊಂಡು ಹೋಗಿದ್ದೆ ನಾನು, ಹೋಮ್ ಟೂರ್ ಮಾಡಲೇಬೇಕು ಮನೆ ಮನೇನ ಅಂತ ಅಲ್ಲಿಗೆ ಹೋಗ್ಬೇಕಾದ್ರೇ ಅಂದ್ಕೊಂಡಿದ್ದೆ. ಫೈನಲಿ ವೀಡಿಯೋ ಮಾಡ್ಕೊಂಡು ಬಂದೆ, ತುಂಬ ಖುಷಿ ಆಯಿತು. ಇದೆಲ್ಲ ಆದಮೇಲೆ ಸೀದಾ ಸಾಕಾಯಿತು ಕೂತು ಕೂತು ಅಂತೇಳಿ ಅಲ್ಲಿಗೆ ಹೋದ್ವು, ಹಳೆ ಅದೇ ಅಕ್ಕಾರ ಮನೆಗೆ ಹೋದ್ವಿ. ಹೋಮ್ ಟೂರ್ ಮುಗಿಸ್ಕೊಂಡು ಮನೆ ಹತ್ರ ಬಂದ್ವಿ. ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಅವರೆಲ್ಲ ಕೂತಿದ್ರು. ನನ್ನ ಮಗ ರನ್ನಿಂಗ್ ರೇಸ್ ಆಡೋಣಮ್ಮ ಅಂತ ಅಂದ. ಸರಿ ಅಂತೇಳಿ ಅವನ ಜೊತೆ ಆಟ ಆಡೋಕ್ಕೆ ಹೋದೆ. ರನ್ನಿಂಗ್ಸ್ ಆಡಬೇಕಾದ್ರೆ ಅಲ್ಲೇ ನಿಂತ್ಕೊಂಡು ಅವ್ನ ಆಟ ಆಡಿಸ್ದೆ. ಇದಿಷ್ಟೆಲ್ಲ ಆಗೋಷ್ಟರಲ್ಲಿ ಆರು ಗಂಟೆ ಆಯಿತು. ಸಂಡೇ, ನಾವು ಮಾರ್ನಿಂಗು ಮಂಡೇ ಹೊರಡ್ತಿದ್ದು. ಹಂಗಾಗಿ ಸ್ವಲ್ಪ ಹೊತ್ತು ಹಂಗೆ ಅಲ್ಲೇ ಕೂತ್ಕೊಂಡು ಮಾತಾಡ್ತಾ ಇನ್ನು ನಾಳೆ ಹೋಗ್ತೀವಿ ಅಂತ ಹೇಳ್ತಾ, ಇನ್ನು ನಾಳೆ ಹೋಗ್ತೀವಿ ಅಂತ ಎಲ್ಲರಿಗೂ ಸ್ವಲ್ಪ ನೋವಿತ್ತು. ಇದಾಗಿತ್ತು ನನ್ನ ಬ್ಲಾಗ್. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.